ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ, ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು. ಅವರೇ ನಮ್ಮ ರಾಜು ತಾಳಿಕೋಟಿಯವರು, ಅವರೇ ನಮ್ಮ ರಾಜು ತಾಳಿಕೋಟಿಯವರು. ತಂದೆ ಮುಕ್ತುಂ ಸಾಬ, ತಾಯಿ ಮಹಬೂಬಿ ಉದರದಿ ಜನಿಸ್ಯಾರು. ವಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕ ಯಂಕಂಚಿ ಗ್ರಾಮದವರು. ಕರ್ಮಭೂಮಿಯಾಗಿ ತಾಳಿಕೋಟಿಯಲ್ಲಿ ಬೆಳೆದು ಬಂದವರು. ಖಾಸ್ಗತೇಶ್ವರ ನಾಟ್ಯ ಸಂಘವನ್ನು ನಾಡಿಗೆ ತಿಳಿಸ್ಯಾರು. ಜನ ಮೆಚ್ಚಿದ ಕಲಾವಂತನಾಗಿ ಜನಮನದಲ್ಲಿ ಉಳಿದಾರು. ಅವರೇ ನಮ್ಮ ರಾಜು ತಾಳಿಕೋಟಿಯವರು, ಅವರೇ ನಮ್ಮ ರಾಜು ತಾಳಿಕೋಟಿಯವರು. ಕಲಿಯುಗದ ಕುಡುಕನೆಂದು ಹೆಸರು ಪಡೆದವರು. 78 ನಾಟಕಗಳನ್ನು ಪ್ರದರ್ಶನ ಮಾಡಿದವರು. ನಾಟಕ ಮೂಲಕ ಸಮಾಜದೊಳಗಿನ ಅಂಕುಡೊಂಕು ತಿದ್ದಿದವರು. ನಾಟಕ ಮೂಲಕ ಸಮಾಜದೊಳಗಿನ ಅಂಕುಡೊಂಕು ತಿದ್ದಿದವರು. ಕುಡಿತದಿಂದ ಆಗುವ ಪರಿಣಾಮ ಜನರಿಗೆ ತಿಳಿಸ್ಯಾರು. ಸುಖದಿಂದ ಜೀವನ ಸಾಗಿಸಿರೆಂದು ತಿಳುವಳಿಕೆ ಹೇಳ್ಯಾರು. ಅವರೇ ನಮ್ಮ ರಾಜು ತಾಳಿಕೋಟಿಯವರು, ಅವರೇ ನಮ್ಮ ರಾಜು ತಾಳಿಕೋಟಿಯವರು. ಬಡತನವಿದ್ದರೂ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡವರು. ಹೊಟ್ಟೆಪಾಡಿಗಾಗಿ ಅಲೆದಾಡುತ್ತಾ ಜೀವನ ಸಾಗಿಸ್ಯಾರು. ಚಲನಚಿತ್ರದಲ್ಲಿ ನಟನೆ ಮಾಡಿ ಕೀರ್ತಿ ಪಡೆದವರು. ಚಲನಚಿತ್ರದಲ್ಲಿ ನಟನೆ ಮಾಡಿ ಕೀರ್ತಿ ಪಡೆದವರು. ಧಾರವಾಡ ರಂಗಾಯಣ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು. ಬಡತನವಿರಲಿ ಸಿರಿತನವಿರಲಿ ಕಲೆಗೆ ಬೆಲೆ ಎಂದರು. ಜಾತಿ ಧರ್ಮ ಮೀರಿ ಬೆಳೆದವರು. ರೈತನಾಗಿ ಚಿಕ್ಕ ಸಿಂದಗಿಯಲ್ಲಿ ದುಡಿಮೆ ಮಾಡುತ್ತಿದ್ದರು. ಚಲನಚಿತ್ರ ನಟನೆಗಾಗಿ ಬೆಂಗಳೂರಿಗೆ ಹೋಗಿದ್ದರು. ನಟನೆ ಮಾಡುತ್ತ ಹೃದಯಾಘಾತದಿಂದ ನಮ್ಮನ್ನಗಲಿದರು. ನಟನೆ ಮಾಡುತ್ತ ನಮ್ಮನ್ನಗಲಿದರು. ಕಲಾದೇವಿಗೆ ತಮ್ಮ ಪ್ರಾಣವನ್ನು ಅರ್ಪಿಸಿ ಬಿಟ್ಟಾರು. ಕಲೆಗಿಂತ ಮಿಗಿಲು ಯಾವುದಿಲ್ಲವೆಂದು ತೋರಿಸಿಕೊಟ್ಟವರು. ಅವರೇ ನಮ್ಮ ರಾಜು ತಾಳಿಕೋಟಿಯವರು, ಅವರೇ ನಮ್ಮ ರಾಜು ತಾಳಿಕೋಟಿಯವರು.